ದಸರಾಗೆ KSRTC ಬಸ್ ಟಿಕೆಟ್ ದರ ಏರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂದೂ ವಿರೋಧಿ ಸರ್ಕಾರ ಹಿನ್ನೆಲೆ ದರ ಏರಿಕೆ ಮಾಡಿದೆ. ದಸರಾಗೆ KSRTC ಬಸ್ ಟಿಕೆಟ್ ದರ ಏರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂದೂ ವಿರೋಧಿ ಸರ್ಕಾರ ಹಿನ್ನೆಲೆ ದರ ಏರಿಕೆ ಮಾಡಲೇಬೇಕು. ರಾಜ್ಯ ಸರ್ಕಾರದ ವಿರುದ್ಧ ವಿಪಕ್ಷ ನಾಯಕ ಅಶೋಕ್ ವಾಗ್ದಾಳಿಯನ್ನ ನಡೆಸಿದ್ದಾರೆ. ಹಿಂದೂ ಹಬ್ಬ, ಉತ್ಸವ, ದೇವಸ್ಥಾನಗಳಿಗೆ ಜನ ಹೋಗಬಾರ್ದು, ಹಿಂದೂ ದೇಗುಲಗಳಿಗೆ ಹೋಗಬಾರ್ದು ಅಂತ ಹೇಳಿ ತಡೆಯುವ ಉದ್ದೇಶವಿದೆ ಇದರಲ್ಲಿ. ಹಿಂದೂ ಹಬ್ಬ, ಚಾಮುಂಡಿ ಬೆಟ್ಟ, ಧರ್ಮಸ್ಥಳವೇ ಇವರ ಟಾರ್ಗೆಟ್ ಆಗಿದೆ. ಮೈಸೂರಿಗೆ ಹಿಂದೂಗಳು ಹೋಗ್ಬಾರ್ದು ಅಂತ ಹೇಳಿ ಬಾನುವನ್ನ ಕರೆತಂದ್ರು. ಚಾಮುಂಡಿ ಬೆಟ್ಟ ಹಿಂದೂಗಳ ಆಸ್ತಿಯಲ್ಲ ಅಂತ ಡಿಕೆಶಿ ಹೇಳಿದ್ರು. ಈಗ ಬಸ್ ಟಿಕೆಟ್ ದರ ಜಾಸ್ತಿ ಮಾಡಿದ್ದಾರೆ ಅಂತ ಹೇಳಿ ಅಶೋಕ್ ಕಿಡಿಕಾರಿರುವಂತದ್ದು. ದಸರಾಗೆ KSRTC ಬಸ್ ಟಿಕೆಟ್ ದರ ಏರಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹಿಂದೂ ವಿರೋಧಿ ಸರ್ಕಾರ ಹಿನ್ನೆಲೆ ದರ ಏರಿಕೆ ಮಾಡಬೇಕು. ದಸರಾಗೆ ಟಿಕೆಟ್ ದರ ಹೆಚ್ಚಿಸಿದವರು ಹಜ್ಗೂ ಕಡಿತ ಮಾಡಲಿ. ಹಜ್ಗೆ ಹೋಗೋರಿಗೆ ಯಾಕೆ ಸೌಕರ್ಯವನ್ನ ಕೊಡ್ತೀರಿ? ಹಿಂದೂ ವಿರೋಧಿ ಸರ್ಕಾರ ಹಿನ್ನೆಲೆ ದರ ಏರಿಕೆ ಮಾಡಬೇಕು.
ಹಜ್ ಯಾತ್ರೆಗೆ ಹೋಗೋರ್ಗೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ನಾವು ಫ್ಲೈಟ್ ದುಡ್ಡನ್ನ ಫ್ರೀ. ಹಂಗಾರೆ ಅದ್ರಲ್ಲಿ ಎಷ್ಟು ಕಟ್ ಮಾಡ್ತಾರೆ, ಜಾಸ್ತಿ ಮಾಡ್ತಾರೆ, ಕಟ್ ಮಾಡ್ತಾರೆ ಹೇಳಿ ಅದನ್ನು. ಇಲ್ಲಿ ಮಾತ್ರ ದಸರಾಗ ಹೋಗೋರ್ಗೆ ಬೆಲೆ ಏರಿಕೆ ಬಿಸಿ ತಟ್ಟಿಸ್ತೀರಿ. ಅವ್ರಿಗೇನ್ ಮಾಡ್ತೀರ ಹಂಗಾರೆ? ಅವ್ರಿಗಿಲ್ಲ. ಟಾರ್ಗೆಟೆಡ್ ಹಿಂದೂ, ಟಾರ್ಗೆಟೆಡ್ ಹಿಂದೂ ಹಬ್ಬ, ಟಾರ್ಗೆಟೆಡ್ ಧರ್ಮಸ್ಥಳ, ಟಾರ್ಗೆಟೆಡ್ ಚಾಮುಂಡಿ ಬೆಟ್ಟ, ನಾಳೆ ಟಾರ್ಗೆಟೆಡ್ ಇದು ನಮ್ಮ ಬನಶಂಕರಿ ದೇವರೈತೆ ಇಲ್ಲಿ ಪದ್ಮನಾಭನಗರದಲ್ಲಿ, ಅದನ್ನ ಯಾವಾಗ ಟಾರ್ಗೆಟ್ ಮಾಡ್ತಾರೋ ಗೊತ್ತಿಲ್ಲ. ಬನಶಂಕರಿ ಪದ್ಮನಾಭನಗರದಲ್ಲ ಬನಶಂಕರಿ ದೇವಸ್ಥಾನ ಯಾವಾಗ ಟಾರ್ಗೆಟ್ ಮಾಡ್ತಾರೋ ಗೊತ್ತಿಲ್ಲ. ಈ ಸರ್ಕಾರದ್ದು ಟಾರ್ಗೆಟ್ ಹಿಂದೂ, ಆ ಒಂದು ಸ್ಕ್ವಾಡ್ ಇದು ಒಂಥರ ಎಸ್ ಐ ಟಿ, ಇದಕ್ಕೊಂದು ಎಸ್ ಐ ಟಿ ರಚನೆ ಮಾಡ ಮಾಡಿರ್ಬೇಕು ಕಾಂಗ್ರೆಸ್ ಅವರು. ಒಂದು ಎಸ್ ಐ ಟಿ ರಚನೆ ಮಾಡವ್ರೆ, ಟಾರ್ಗೆಟ್ ಹಿಂದೂ. ಆ ಎಸ್ ಐ ಟಿ ಏನೇನು ರಿಪೋರ್ಟ್ ಕೊಡ್ತೈತೆ ಅದ್ರ ಪ್ರಕಾರ ಹಿಂದೂಗಳ ಮೇಲೆ ತೆರಿಗೆ ಹಾಕೋದು.
ಅದಕ್ಕೆ ಯಾರು ಮುಖ್ಯಸ್ಥರಿದ್ದಾರೆ ಸರ್?
ಆ ಸಿದ್ದರಾಮಯ್ಯನವರು, ಸಿದ್ದರಾಮಯ್ಯನವರು ತಾನೇ ಅದಕ್ಕೆ ಮುಖ್ಯಸ್ಥರು, ಇನ್ಯಾರಿದ್ದಾರೆ ಗೊತ್ತಿದ್ಯಾ?
ಆ ಎಸ್ ಐ ಟಿಗೆ ಯಾರು ಮುಖ್ಯಸ್ಥರಿದ್ದಾರೆ?
ಹಜ್ ಯಾತ್ರೆಗೆ ಹೋಗೋರ್ಗೆ ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ನಾವು ಫ್ಲೈಟ್ ದುಡ್ಡನ್ನ ಫ್ರೀ. ಹಂಗಾರೆ ಅದ್ರಲ್ಲಿ ಎಷ್ಟು ಕಟ್ ಮಾಡ್ತಾರೆ, ಜಾಸ್ತಿ ಮಾಡ್ತಾರೆ, ಕಟ್ ಮಾಡ್ತಾರೆ ಹೇಳಿ ಅದನ್ನು. ಇಲ್ಲಿ ಮಾತ್ರ ದಸರಾಗ ಹೋಗೋರ್ಗೆ ಬೆಲೆ ಏರಿಕೆ ಬಿಸಿ ತಟ್ಟ.
ಜಾತಿ ಗಣತಿ ಸಮೀಕ್ಷೆ ನಂತರ ಈ ಸರ್ಕಾರ ಬಿದ್ದು ಹೋಗಲಿದೆ. ಕಾಂತರಾಜು ವರದಿಯಂತೆ ಈ ವರದಿಯು ಬಿಡುಗಡೆ ಆಗಲ್ಲ. ಜಾತಿ ಗಣತಿ ಸಮೀಕ್ಷೆ ನಂತರ ಈ ಸರ್ಕಾರ ಬಿದ್ದು ಹೋಗಲಿದೆ. ಕಾಂತರಾಜು ವರದಿಯಂತೆ ಈ ವರದಿಯು ಬಿಡುಗಡೆಯಾಗೋದಿಲ್ಲ. ಶಿವಮೊಗ್ಗದಲ್ಲಿ ಮಾಜಿ ಡಿಸಿಎಂ ಕೆಎಸ್ ಈಶ್ವರಪ್ಪ ಹೇಳಿಕೆಯನ್ನ ನೀಡಿದ್ದಾರೆ. ಹಿಂದೂ ಸಮಾಜ ಛಿದ್ರ ಛಿದ್ರಗೊಳಿಸಲು ಸರ್ಕಾರದಿಂದ ಯತ್ನವಾಗ್ತಾ ಇದೆ. ಹಿಂದೂ ಸಮಾಜ ಒಡೆಯುವಂತ ಸರ್ಕಾರದ ಉದ್ದೇಶ ಈಡೇರೋದಿಲ್ಲ. ಜಾತಿ ಸಮೀಕ್ಷೆಗೆ ಸಂಪುಟ ಸಭೆಯಲ್ಲೇ ವಿರೋಧ ವ್ಯಕ್ತವಾಗ್ತಾ ಇದೆ. ಸಾಧು ಸಂತರು ಹಾಗೂ ಮಠಾಧಿಪತಿಗಳಿಂದಲೂ ಆಕ್ಷೇಪ ವ್ಯಕ್ತವಾಗ್ತಾ ಇದೆ. ಇದಕ್ಕೆಲ್ಲ ಸಿದ್ದರಾಮಯ್ಯ ಮತ್ತು ಕಾಂಗ್ರೆಸ್ ಸರ್ಕಾರ ಕಾರಣವಾಗಿರುವಂಥದ್ದು. ಇದರಿಂದಲೇ ಸಿದ್ದರಾಮಯ್ಯ ಅಧಿಕಾರವನ್ನ ಕಳೆದುಕೊಳ್ಳಲಿದ್ದಾರೆ. ಜಾತಿ ಗಣತಿ ಸಮೀಕ್ಷೆಯ ನಂತರ ಈ ಸರ್ಕಾರ ಬಿದ್ದು ಹೋಗಲಿದೆ. ಕಾಂತರಾಜು ವರದಿಯಂತೆ ಈ ವರದಿಯು ಬಿಡುಗಡೆಯಾಗೋದಿಲ್ಲ.
ಇದೆ. ಒಂದು, ಇಡೀ ಹಿಂದೂ ಸಮಾಜವನ್ನು ಛಿದ್ರ ಮಾಡೋಂಥ ಪ್ರಯತ್ನ. ಎರಡನೇದು, ಹಿಂದೂ ಸಮಾಜದಲ್ಲಿ ಸಂಪೂರ್ಣ ಗೊಂದಲ ಇದನ್ನು ಸೃಷ್ಟಿ ಮಾಡಿದ್ದಾರೆ. ಕ್ಯಾಬಿನೆಟ್ ಮಂತ್ರಿಗಳೇ, ಕಾಂಗ್ರೆಸ್ಸಿನ ಸಚಿವರು, ಮುಖ್ಯಮಂತ್ರಿಗಳ ಎದುರಿಗೇನೆ ಇದ್ಯಾವುದೇ ಕಾರಣಕ್ಕೂ ಕೂಡ ಆಗಬಾರ್ದು ಅನ್ನೋಂಥ ಗಲಾಟೆ ಮಾಡಿದ್ದು ನಮ್ಮ ನಿಮ್ಮ ಪತ್ರಿಕೆಗಳಲ್ಲೇ ನಾನು ನೋಡಿದೆ. ಇದು ಮಂತ್ರಿಗಳದು. ಸಾಧು ಸಂತರು ಎಲ್ಲರೂ ಕೂಡ ಒಟ್ಟಿಗೆ ಇದ್ದವರು. ಈಗ ಅಲ್ಲೂ ಕೂಡ ಸ್ವಲ್ಪ ಬಿರುಕು ಬರೋಂಥ ವ್ಯವಸ್ಥೆ ಈ ಒಂದು ಜಾತಿಗಣದಿಂದ ಆಗಿದೆ. ಹಿಂದೂ ಸಮಾಜದ ಎಲ್ಲ ಜಾತಿಗಳಲ್ಲೂ ಗೊಂದಲ ಇದನ್ನು ಸೃಷ್ಟಿ ಮಾಡಿದೆ ಈ ಸರ್ಕಾರ. ಅಷ್ಟೇ ಅಲ್ಲ, ವಿಶೇಷವಾಗಿ ಲಿಂಗಾಯತ್ ಸಮಾಜದಲ್ಲಂತೂ ಅತಿ ಹೆಚ್ಚು ಗೊಂದಲ ಆಗಿದೆ. ಅನೇಕ ಹಿರಿಯರು, ಸಾಧು ಸಂತರು ಇದನ್ನು ಹಿಂದೂ ಅಂತ ಬರೆಸ್ಬೇಕು ಅನ್ನೋಂಥ ಮಾತನ್ನು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದು ಸಿರಿಗೆರೆಯ ಡಾಕ್ಟರ್ ಇರ್ಬೋದು, ಅದೇ ರೀತಿ ನಮ್ಮ ರಂಭಾಪುರಿಯ ಪೂಜ್ಯ ಜಗದ್ಗುರುಗಳಿರ್ಬೋದು, ಸಿದ್ಧಗಂಗಾ ಜಗದ್ಗುರುಗಳಿರ್ಬೋದು, ಅತಿ ಹೆಚ್ಚು ಲಿಂಗಾಯತ್ ಸಮಾಜದ ಸ್ವಾಮಿಗಳು ಕೂಡ ಅದನ್ನು ಹಿಂದೂ ಧರ್ಮ ಅಂತ ಬರಿಬೇಕು ಅನ್ನೋಂಥ ಮಾತನ್ನು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ಇದೆ. ಒಂದು, ಇಡೀ ಹಿಂದೂ ಸಮಾಜವನ್ನು ಛಿದ್ರ ಮಾಡೋಂಥ ಪ್ರಯತ್ನ. ಎರಡನೇದು, ಹಿಂದೂ ಸಮಾಜದಲ್ಲಿ ಸಂಪೂರ್ಣ ಗೊಂದಲ ಇದನ್ನು ಸೃಷ್ಟಿ ಮಾಡಿದ್ದಾರೆ. ಕ್ಯಾಬಿನೆಟ್ ಮಂತ್ರಿಗಳೇ, ಕಾಂಗ್ರೆಸ್ಸಿನ ಸಚಿವರು.